ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ನಾವು ಹಣದುಬ್ಬರದ ಪರಿಣಾಮಗಳು ಅದರ ಬಗ್ಗೆ ಅಧ್ಯಯನವನ್ನ ಮಾಡೋಣ. Effects of Inflation ಅಂತೇಳಿ. ಹಣದುಬ್ಬರವು ವಿವಿಧ ವರ್ಗದ ಜನರ ಮೇಲೆ ವಿವಿಧ ರೀತಿಯ ಪರಿಣಾಮವನ್ನ ಬೀರ್ತದ. ಅಂದ್ರ ಸಮಾಜದಲ್ಲಿ ಒಂದೇ ವರ್ಗದ ಜನಾಂಗ ಇಲ್ಲ, ವಿವಿಧ ವರ್ಗದ ಜನಾಂಗವನ್ನ ನಾವು ಕಾಣಬಹುದು. ಆ ವಿವಿಧ ವರ್ಗದ ಜನಾಂಗದ ಮೇಲೆ ಅಥವಾ ಜನರ ಮೇಲೆ ವಿವಿಧ ರೀತಿಯ ಪರಿಣಾಮವನ್ನ ಈ ಹಣದುಬ್ಬರ ಬೀರ್ತದ. ಬೆಲೆಗಳು ಏರಿದಾಗ ಅಥವಾ ಹಣದ ಮೌಲ್ಯ ಕುಸಿದಾಗ ಸಮಾಜದ ಕೆಲ ವರ್ಗದ ಜನರಿಗೆ ಲಾಭವಾಗ್ತದ. ಅಂದ್ರ ಹಣದುಬ್ಬರ, ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಮತ್ತು ಹಣದ ಮೌಲ್ಯ ಕಡಿಮೆ ಆದಾಗ ಸಮಾಜದ ಕೆಲ ವರ್ಗದ ಜನರ ಮೇಲೆ ಲಾಭ ಉಂಟಾಗ್ತದ. ಇನ್ನು ಕೆಲವರಿಗೆ ನಷ್ಟವು ಉಂಟಾಗ್ತದ. ಲಾಭವೂ ಐತಿ ಮತ್ತು ನಷ್ಟನೂ ಐತಿ. ಹಾಗೂ ಮತ್ತೆ ಕೆಲವರಿಗೆ ಈ ಎರಡು ಲಾಭನೂ ಆಗೋದಿಲ್ಲ, ನಷ್ಟನೂ ಕೂಡ ಆಗೋದಿಲ್ಲ. ಬೆಲೆ ಏರಿಕೆ ಏಕ ಪ್ರಕಾರವಾಗಿದ್ದು ಒಂದೇ ದಿಕ್ಕಿನಲ್ಲಿ ಚಲಿಸುತ್ತಿದ್ದಾಗ ಉಂಟಾಗುವ ಪರಿಣಾಮಗಳಿಗಿಂತ ತೀವ್ರ ರೀತಿಯ ಬೆಲೆ ಏರಿಳಿತಗಳ ಪರಿಣಾಮ ಅಧಿಕವಾಗಿರ್ತದ. ಒಟ್ಟಾರೆಯಾಗಿ ಆರ್ಥಿಕ ವ್ಯವಸ್ಥೆಯ ಮೇಲೆ ಹಣದುಬ್ಬರ ಬೀರುವ ಪರಿಣಾಮಗಳನ್ನ ನಾವೇನ್ ಮಾಡ್ಬೋದು, ಈ ಕೆಳಗಿನಂತೆ ಒಂದೊಂದಾಗಿ ಚರ್ಚೆ ಮಾಡುತ್ತಾ ಹೋಗೋಣ. ನೀವು ತಿಳ್ಕೋಬೇಕು, ಹಣದುಬ್ಬರ ಸಂಭವಿಸಿದಾಗ ಅಥವಾ ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಸಮಾಜದ ಕೆಲವು ಜನರಿಗೆ ಲಾಭ ಆಗ್ತದ, ಇನ್ನೂ ಕೆಲವು ಜನರಿಗೆ ನಷ್ಟ ಉಂಟಾಗ್ತದ, ಇನ್ನೂ ಕೆಲವು ಜನರಿಗೆ ಈ ಎರಡು ಏನಾಗುವುದಿಲ್ಲ, ಸಂಭವಿಸುವುದಿಲ್ಲ. ಓಕೆನಾ? ಹೀಗಾಗಿ ಈ ಹಣದುಬ್ಬರದ ಪರಿಣಾಮಗಳ ಬಗ್ಗೆ ಈ ಮುಂದಿನಂತೆ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಈ ಹಣದುಬ್ಬರದ ಪರಿಣಾಮಗಳಲ್ಲಿ ಒಂದನೇ ಪರಿಣಾಮ ವಸ್ತುವಿನ ಉತ್ಪಾದನೆ ಮೇಲೆ ಪರಿಣಾಮವನ್ನ ಬೀರ್ತದ. The effects of production ಅಂತೇಳಿ. ಅಂದ್ರ ವಸ್ತು ಏನು ಉತ್ಪಾದನೆ ಮಾಡ್ತೇವಲ್ಲ, ಆ ಉತ್ಪಾದನೆ ಮೇಲೆ ಈ ಹಣದುಬ್ಬರ ಕೆಲವೊಂದು ಪರಿಣಾಮಗಳನ್ನ ಬೀರ್ತದ. ಅದೇನಂತೇಳಿ ಚರ್ಚೆಯನ್ನ ಮಾಡೋಣ. ಕೇನ್ಸ್ ರವರ ಪ್ರಕಾರ ಆರ್ಥಿಕತೆಯಲ್ಲಿ ಬಳಕೆಯಾಗದ ಸಂಪನ್ಮೂಲ ಇರ್ತಾವಲ್ಲ, ಆ ಬಳಕೆಯಾಗದ ಸಂಪನ್ಮೂಲಗಳು ಅಸ್ತಿತ್ವದಲ್ಲಿದ್ದಾಗ ಸೌಮ್ಯ ಪ್ರಮಾಣದ ಬೆಲೆ ಏರಿಕೆಯು ಅನುಕೂಲಕಾರಿ ಪರಿಣಾಮ ಬೀರ್ತದ. ಏನೋ ಈ ಬಳಕೆ ಆಗದ ಸಂಪನ್ಮೂಲ ಇರ್ತಾವಲ್ಲ, ಆ ಸಂಪನ್ಮೂಲಗಳಿದ್ದಾಗ ವಸ್ತುವಿನ ಬೆಲೆ ಏರಿಕೆಯು ಅನುಕೂಲಕಾರಿ ಪರಿಣಾಮವನ್ನ ಬೀರ್ತದ. ಅಂದರೆ ಈ ಹಂತದಲ್ಲಿ ಬೆಲೆಗಳು ಏರಿದರೆ ಉತ್ಪಾದನೆಗೆ ಪ್ರೇರಣೆ ಸಿಗುತ್ತದೆ. ಯಾವ ಹಂತದಲ್ಲಿ ಈ ಬಳಕೆಯಾಗದ ಸಂಪನ್ಮೂಲ ಇರ್ತಾವಲ್ಲ ಅಂತವಿದ್ದು ಅಂತಂದ್ರ ಈ ಹಂತದಲ್ಲಿ ಬೆಲೆಗಳು ಏರಿದಾಗ ಉತ್ಪಾದನೆಗೆ ಪ್ರೇರಣೆ ಸಿಗ್ತದ.
ಏಕೆಂದರೆ ಬೆಲೆಗಳು ಏರುತ್ತಿದ್ದಾಗ ಉತ್ಪಾದಕರಿಗೆ ಹೆಚ್ಚಿನ ಲಾಭ ಗಳಿಸುವ ಅವಕಾಶಗಳು ಲಭ್ಯವಾಗ್ತದೆ. ಅಂದ್ರ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶದಲ್ಲಿ ವಸ್ತುವನ್ನ ಉತ್ಪಾದನೆ ಮಾಡುವಂತ ಉತ್ಪಾದಕನಿಗೆ ಹೆಚ್ಚಿನ ಲಾಭ ಗಳಿಸುವ ಅವಕಾಶ ಇರ್ತದ. ಹೀಗಾಗಿ ಆದ್ದರಿಂದ ಅವರು ಹೆಚ್ಚಿನ ಲಾಭದ ನಿರೀಕ್ಷೆಯಲ್ಲಿ ಅಧಿಕ ಪ್ರಮಾಣದ ಬಂಡವಾಳವನ್ನ ಹೂಡಲು ಮುಂದಾಗುತ್ತಾರೆ. ಏನು, ವಸ್ತುವಿನ ಬೆಲೆ ಅಧಿಕವಾಗಿದ್ದಾಗ ಲಾಭ ಗಳಿಸುವ ಉದ್ದೇಶದಿಂದ ಉತ್ಪಾದಕರು ಏನ್ ಮಾಡ್ತಾರ, ಅಧಿಕ ಪ್ರಮಾಣದ ಬಂಡವಾಳವನ್ನ ಉತ್ಪಾದನೆಯಲ್ಲಿ ತೊಡಗುವಂತ ಕೆಲಸವನ್ನ ಮಾಡ್ತಾರೆ. ಆಗ ಆ ಸಮಯದಲ್ಲಿ ಆದಾಯ, ಉತ್ಪನ್ನ ಮತ್ತು ಉದ್ಯೋಗ ಅವಕಾಶಗಳು ವೃದ್ಧಿಗೊಳ್ಳುತ್ತವೆ. ಏನು, ಬೆಲೆಗಳು ಹೆಚ್ಚಳವಾಗುವಂತಹ ಸನ್ನಿವೇಶದಲ್ಲಿ ಆ ಕೂಲಿ ಕಾರ್ಮಿಕರ ಆದಾಯ ಆಗ್ಬೋದು ಮತ್ತು ಬಂಡವಾಳಶಾಹಿಗಳ ಆದಾಯ ಆಗ್ಬೋದು, ಅದು ಕೂಡ ಹೆಚ್ಚಳವಾಗ್ತದೆ. ವಸ್ತುವಿನ ಉತ್ಪನ್ನವನ್ನ ಹೆಚ್ಚಳ ಮಾಡ್ಬೋದು ಮತ್ತು ಉದ್ಯೋಗ ಅವಕಾಶಗಳನ್ನ ವಿಸ್ತರಣೆ ಮಾಡಲು ಇಲ್ಲಿ ಅವಕಾಶ ಸಿಗ್ತದೆ. ಆದರೆ ಈ ಪ್ರಕ್ರಿಯೆಗೆ ಮಿತಿ ಎಂಬುದಿರುತ್ತದೆ. ಏನು, ಇದೇನ್ ಚಟುವಟಿಕೆ ಇದೆಯಲ್ಲ, ಲಾಭ ಆಗ್ಬೋದು, ಆದಾಯ, ಉತ್ಪನ್ನ ಮತ್ತು ಉದ್ಯೋಗ ಅವಕಾಶದ ಇವು ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ಕೊನೆಗೆ ಒಂದು ಮಿತಿ ಎಂಬುದು ಕಂಡು ಬರ್ತದೆ. ಈ ಮಿತಿಯನ್ನು ನಾವು ಪೂರ್ಣೋದ್ಯೋಗದ ಮಟ್ಟ ಇರ್ತದ. ಎಲ್ಲಿ ಸ್ಟಾಪ್ ಆಗ್ತದ? ಪೂರ್ಣೋದ್ಯೋಗದ ಮಟ್ಟವನ್ನ ತಲುಪಿದ ನಂತರ ಇದು ರಿಟರ್ನ್ ಆಗಿ ಬರ್ತದ. ಅಂತಹ ಪ್ರತಿಕೂಲ ಪರಿಣಾಮಗಳನ್ನು ನಾವೇನ್ ಮಾಡೋಣ, ಈ ಮುಂದಿನಂತೆ ಒಂದೊಂದಾಗಿ ಚರ್ಚೆಯನ್ನ ಮಾಡೋಣ. ಏನು, ಈ ಉತ್ಪಾದನೆ ಮೇಲೆ, ಆ ಉತ್ಪಾದನೆ ಮೇಲೆ ಹಣದುಬ್ಬರ ಏನ್ ಒಳ್ಳೆಯ ಪರಿಣಾಮ ಅಂತಂದ್ರ ಉತ್ಪಾದನೆ ಮಟ್ಟವನ್ನ ಹೆಚ್ಚಿಸ್ತದ, ಲಾಭವನ್ನ ಹೆಚ್ಚಿಸ್ತದ, ಆದಾಯ, ಉತ್ಪನ್ನ ಮತ್ತು ಉದ್ಯೋಗ ಅವಕಾಶವನ್ನ ವಿಸ್ತರಿಸುವಂತ ಒಟ್ಟಾರೆ ಒಳ್ಳೆಯ ಪರಿಣಾಮಗಳನ್ನ ಬೀರ್ತದ. ಆದ್ರೆ ಇದರ ಕೊನೆಗೆ ಒಂದು ಮಿತಿ ಎಂಬುದು, ಆ ಮಿತಿ ನಮಗೆ ಕೆಲವೊಂದು ಮಾಹಿತಿಗಳನ್ನ ಒದಗಿಸ್ತದ. ಅವುಗಳನ್ನ ಈ ಮುಂದಿನಂತೆ ಚರ್ಚೆ ಮಾಡೋಣ. ಒಂದು ಸಂಪನ್ಮೂಲಗಳ ಅಸಮರ್ಪಕ ಹಂಚಿಕೆ. ಏನು, ಉತ್ಪಾದನೆ ಮೇಲೆ ಬೀರುವಂತ ಒಂದನೇ ಪರಿಣಾಮ ಏನು? ಸಂಪನ್ಮೂಲಗಳ ಅಸಮರ್ಪಕ ಹಂಚಿಕೆ. ಹಣದುಬ್ಬರವು ಸಂಪನ್ಮೂಲಗಳ ಅದಕ್ಷ ಮತ್ತು ಅಸಮರ್ಪಕ ಹಂಚಿಕೆಗೆ ಕಾರಣವಾಗ್ತದ. ವಸ್ತುವಿನ ಬೆಲೆ ಹೆಚ್ಚಳವಾಗಿದ್ದಾಗ ಸಂಪನ್ಮೂಲಗಳು ಏನಿರ್ತಾವಲ್ಲ, ಆ ಸಂಪನ್ಮೂಲಗಳ ಅದಕ್ಷ ಮತ್ತು ಅಸಮರ್ಪಕ ಹಂಚಿಕೆಗೆ ಕಾರಣ ಆಗ್ತದ. ಯಾಕಂತಂದ್ರ ಉತ್ಪಾದಕರು ಸಂಪನ್ಮೂಲಗಳನ್ನ ಅವಶ್ಯಕ ವಸ್ತುಗಳ ಉತ್ಪಾದನೆಯಿಂದ ಹೊರತೆಗೆದು ಅತ್ಯವಶ್ಯಕವಲ್ಲದ ವಸ್ತುಗಳ ಮೇಲೆ ಉತ್ಪಾದನೆಯಲ್ಲಿ ತೊಡಗಿಸಿದಾಗ ಈ ಸನ್ನಿವೇಶ ಎದುರಾಗುತ್ತದೆ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಾಗ ಉತ್ಪಾದಕರು ಏನ್ ಮಾಡ್ತಾರೆ ಅಂತಂದ್ರ ಈ ಅತ್ಯವಶ್ಯಕ ವಸ್ತುಗಳು ಇರ್ತಾವಲ್ಲ, ಅವುಗಳನ್ನ ಉತ್ಪಾದನೆಯನ್ನ ಮಾಡೋದನ್ನ ಕೈಬಿಟ್ಟು ಅತ್ಯವಶ್ಯಕವಲ್ಲದ ಕೆಲವು ವಸ್ತುಗಳು ಇರ್ತಾವಲ್ಲ, ಅಂತ ವಸ್ತುಗಳ ಉತ್ಪಾದನೆಯಲ್ಲಿ ತೊಡಗಿಸಿದಾಗ ಸಂಪನ್ಮೂಲಗಳ ಅಸಮರ್ಪಕ ಹಂಚಿಕೆ ಏನಾಗ್ತದ, ಉಂಟಾಗ್ತದ. ಹೀಗಾಗಿ ಒಂದನೆಯ ಪರಿಣಾಮ ಏನು? ಉತ್ಪಾದನೆ ಮೇಲೆ ಸಂಪನ್ಮೂಲಗಳ ಅಸಮರ್ಪಕ ಹಂಚಿಕೆ ಆಗ್ತದ. ಇದು ಒಂದನೆಯ ಇನ್ನು ಎರಡನೆಯ ಪರಿಣಾಮ ಉತ್ಪಾದನೆ ಕುಂಠಿತ ಆಗ್ತದ, ರಿಡಕ್ಷನ್ ಇನ್ ಪ್ರೊಡಕ್ಷನ್ ಅಂತೇಳಿ. ಇಲ್ಲಿ ನೋಡ್ರಿ, ಹಣದುಬ್ಬರವು ಉತ್ಪಾದನೆಯ ಪ್ರಮಾಣದ ಮೇಲೆ ತೀವ್ರ ರೀತಿಯ ದುಷ್ಪರಿಣಾಮವನ್ನ ಬೀರ್ತದ. ಏನು ಹಣದುಬ್ಬರ ಏನ್ ಸನ್ನಿವೇಶ ಇದೆಯಲ್ಲ, ಇದು ಉತ್ಪಾದನೆಯ ಪ್ರಮಾಣದ ಮೇಲೆ ತೀವ್ರ ರೀತಿಯ ದುಷ್ಪರಿಣಾಮವನ್ನ ಬೀರ್ತದ. ಹೇಗೆ ಅಂತಂದ್ರೆ, ಬೆಲೆ ಏರಿಕೆ ನಿರೀಕ್ಷೆ ಮತ್ತು ಸಂಪನ್ಮೂಲಗಳ ವೆಚ್ಚದಲ್ಲಿನ ಹೆಚ್ಚಳವು ಅನಿಶ್ಚಿತತೆಗೆ ದಾರಿಯನ್ನ ಮಾಡಿ ಕೊಡ್ತದ. ಅಂದ್ರ ಬೆಲೆ ಹೆಚ್ಚಳ ಆಗ್ಬೋದು ಎಂಬ ನಿರೀಕ್ಷೆ ಮತ್ತು ಸಂಪನ್ಮೂಲಗಳ ವೆಚ್ಚದಲ್ಲಿನ ಹೆಚ್ಚಳದ ಪರಿಣಾಮವಾಗಿ ನಾವ್ ಏನ್ ಮಾಡ್ಬೋದು, ಅನಿಶ್ಚಿತತೆ ದಾರಿಯನ್ನ ಹಿಡಿಬಹುದು, ಅಥವಾ ನಾವು ದೋ ನಂಬರ್ ದಂಧೆಗೆ ಅಂತೀವಲ್ಲ ಆ ಹಾದಿಯನ್ನ ಹಿಡಿಬಹುದು. ಇದರಿಂದಾಗಿ ಉತ್ಪಾದನೆ ಕುಂಠಿತವಾಗುವ ಅಪಾಯ ಇರ್ತದ. ಅತಿ ಹೆಚ್ಚು ಲಾಭವನ್ನ ಗಳಿಸ್ಬೇಕಂತೇಳಿ ನಿರೀಕ್ಷೆ ಮತ್ತು ಸಂಪನ್ಮೂಲ ಮೇಲೆ ಮಾಡುವಂತ ವೆಚ್ಚದ ಪ್ರಮಾಣ ಹೆಚ್ಚಳವಾದಾಗ ಅಡ್ಡದಾರಿಗೆ ನಾವು ಬರಬೇಕಾಗ್ತದ. ಆ ಅಡ್ಡದಾರಿಯನ್ನ ಹಿಡಿದಾಗ ಉತ್ಪಾದನೆ ಕುಂಠಿತವಾಗುವಂತ ಸಂಭವ ಇರ್ತದ. ಇದು ಉತ್ಪಾದನೆ ಮೇಲೆ ಬೀರುವಂತ ಎರಡನೆಯ ಪರಿಣಾಮ ಆಗಿದೆ. ನೆಕ್ಸ್ಟ್ ಒನ್ ಯಾವುದು? ಉತ್ಪಾದನೆ ಮೇಲೆ ಬೀರುವಂತ ಮತ್ತೊಂದು ಪರಿಣಾಮ, ಉತ್ಪಾದನೆ ಮೇಲೆ ಬೀರುವಂತ ಮೂರನೇ ಪರಿಣಾಮ ದಾಸ್ತಾನು ಮತ್ತು ಕಾಳಸಂತೆ ಮಾರಾಟಕ್ಕೆ ಹಾದಿಯನ್ನ ಮಾಡಿಕೊಡ್ತದ. ಬೆಲೆ ಏರಿಕೆಯ ಲಾಭಗಳನ್ನು ಪಡೆಯಲು, ಏನು ಬೆಲೆ ಹೆಚ್ಚಳವಾಗುತ್ತಲ್ಲ, ಆ ಹೆಚ್ಚಳವಾದಂತ ಲಾಭವನ್ನ ಪಡೆಯಲು ಉತ್ಪಾದಕರು ತಮ್ಮ ವಸ್ತುಗಳನ್ನ ವಿಪರೀತ ರೀತಿಯಲ್ಲಿ ದಾಸ್ತಾನು ಮಾಡುತ್ತಾರೆ. ದಾಸ್ತಾನು ಅಂತಂದ್ರೆ ನಾವು ಹಳ್ಳಿ ಭಾಷೆ ಸ್ಟಾಕ್ ಅಂತ ಕರಿತೀವಿ ನೋಡ್ರಿ, ಅಥವಾ ಮನೆ ಒಳಗ ಕೂಡಿಡುವಂತ ಒಂದು ಸನ್ನಿವೇಶಕ್ಕೆ ನಾವ್ ಏನ್ ಕರಿತೀವಿ, ದಾಸ್ತಾನು ಅಂತ ಕರಿತೀವಿ. ನಾವ್ ಯಾವ ಕಾರಣಕ್ಕೆ ದಾಸ್ತಾನು ಮಾಡ್ತೇವೆ ಅಂತಂದ್ರ, ಬೆಲೆ ಹೆಚ್ಚಳ ಒಂದು ಲಾಭದ ಆಸೆಗಾಗಿ ನಾವು ಉತ್ಪಾದನೆ ಮಾಡಿದಂತ ವಸ್ತುಗಳನ್ನ ಮಾರುಕಟ್ಟೆಗೆ ಸಪ್ಲೈ ಮಾಡುವುದರ ಬದಲು ನಾವೇನ್ ಮಾಡ್ತೀವಿ, ಮನೆಯಲ್ಲಿಯೋ ಅಥವಾ ಎಲ್ಲಿ ಗೋಡೌನ್ ಒಳಗೆ ನಾವೇನ್ ಮಾಡ್ತೀವಿ, ದಾಸ್ತಾನು ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಈ ದಾಸ್ತಾನು ಮಾಡುವುದರಿಂದ ಇದರಿಂದಾಗಿ ಕೃತಕ ಅಭಾವ ಸ್ಥಿತಿ ತಲೆ ಹೋಗ್ತದ. ಅಂದ್ರ ನಾವು ಉತ್ಪಾದನೆ ಮಾಡುವಂತ ಎಲ್ಲಾ ವಸ್ತುಗಳನ್ನ, ನಾವು ಉತ್ಪಾದನೆ ಮಾಡುವಂತ ವಸ್ತುಗಳನ್ನ ಮಾರುಕಟ್ಟೆಗೆ ಸಪ್ಲೈ ಮಾಡುವುದರ ಬದಲು ದಾಸ್ತಾನು ಮಾಡುವಂತಂದ್ರ ಇದರಿಂದಾಗಿ ಏನ್ ಉಂಟಾಗ್ತದ, ಈ ಕೃತಕ ಅಭಾವ ಉಂಟಾಗ್ತದ. ಆ ಕೃತಕ ಅಭಾವವನ್ನ ಸೃಷ್ಟಿ ಮಾಡಿ ಆಗ ಉತ್ಪಾದಕರು ವಸ್ತುಗಳನ್ನ ಕಳ್ಳ ಸಂತೆಯಲ್ಲಿ ಅಥವಾ ಕಾಳ ಸಂತೆಯಲ್ಲಿ ಮಾರಾಟ ಮಾಡಲು ತೊಡಗುತ್ತಾರೆ. ಅಂದ್ರ ನೇರವಾದ ಹಾದಿಯ ಬದಲು ಹೋಗುವುದರ ಬದಲು ಹಿಂದಿನ ಹಾದಿಯ ಮೂಲಕ ಏನ್ ಮಾಡ್ತಾರ, ಕಾಳಸಂತೆ ಮೂಲಕ ಇನ್ನೂ ಹೆಚ್ಚಿನ ಬೆಲೆಯೊಳಗೆ ಏನ್ ಮಾಡ್ತಾರ, ಆ ವಸ್ತುವನ್ನ ಮಾರಾಟ ಮಾಡುವಂತ ಸನ್ನಿವೇಶ ಉಂಟಾಗ್ತದ. ಇದರಿಂದಾಗಿ ಹಣದುಬ್ಬರದ ಒತ್ತಡ ಇನ್ನೂ ಏನಾಗ್ತದ, ಅಧಿಕವಾಗುತ್ತದೆ. ಏನ ಹೀಗಾಗಿ ಉತ್ಪಾದನೆ ಮೇಲೆ ಬೀರುವಂತ ಮೂರನೇ ಪರಿಣಾಮ ಏನು, ದಾಸ್ತಾನು ಮತ್ತು ಕಾಳಸಂತೆ ಮಾರಾಟ. ನಾಲ್ಕನೇದೇನು, ಉಳಿತಾಯದಲ್ಲಿ ಕಡಿತ ಉಂಟಾಗ್ತದ. ಇಲ್ಲಿ ನೋಡಿ, ಬೆಲೆಗಳ ಏರಿಕೆ, ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶ ಹಣದ ಕೊಳ್ಳುವ ಶಕ್ತಿಯನ್ನ ಕಡಿಮೆಗೊಳಿಸ್ತದ. ಅಂದ್ರ ನಿರಂತರವಾಗಿ ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಬಂದಂತ ಹಣವನ್ನ ನಾವೆಲ್ಲ ಏನ್ ಮಾಡ್ಬೇಕಾಗ್ತದ? ವಸ್ತುಗಳ ಮೇಲೆ ಖರ್ಚನ್ನ ಮಾಡ್ಬೇಕಾಗ್ತದ. ಎಲ್ಲಾ ಹಣವನ್ನ ನಾವು ವಸ್ತುಗಳ ಮೇಲೆ ಖರ್ಚು ಮಾಡುವುದರಿಂದ ಹಣದ ಕೊಳ್ಳುವ ಶಕ್ತಿ ಏನಾಗ್ತದ? ಕಡಿಮೆಗೊಳ್ಳುವಂತ ಸನ್ನಿವೇಶ ಇರ್ತದ. ಇದರಿಂದಾಗಿ ಸರಕು ಮತ್ತು ಸೇವೆಗಳನ್ನ ಕೊಳ್ಳಲು, ಲಭ್ಯವಿರುವಂತಹ ಸರಕು ಮತ್ತು ಸೇವೆಗಳನ್ನ ಕೊಳ್ಳಲು ಮೊದಲಿಗಿಂತಲೂ ಅಧಿಕ ಹಣ ಬೇಕಾಗ್ತದ. ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಸರಕು ಮತ್ತು ಸೇವೆಗಳನ್ನ ಕೊಳ್ಳಲು ನಮಗೆ ಮೊದಲಿಗಿಂತಲೂ ಅಧಿಕ ಪ್ರಮಾಣದ ಹಣ ಬೇಕಾಗ್ತದ. ಇಂತಹ ಸನ್ನಿವೇಶದಲ್ಲಿ ಇದ್ದಂತಹ ಎಲ್ಲಾ ಹಣವನ್ನ ನಾವು ಸರಕು ಮತ್ತು ಸೇವೆಗಳ ಮೇಲೆ ಖರ್ಚು ಮಾಡುವುದರಿಂದ ಉಳಿತಾಯ ಕಡಿಮೆಗೊಂಡು ಹೂಟಿಕೆ ಅಥವಾ ಹೂಟೆ ಮತ್ತು ಬಂಡವಾಳ ಸಂಚಯನ ಕಡಿಮೆ ಆಗುವ ಅಥವಾ ಕುಂಠಿತಗೊಳಿಸುವಂತ ಸಂಭವ ಉಂಟಾಗ್ತದ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಈ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಸನ್ನಿವೇಶದ ಮೂಲಕ ಉಳಿತಾಯದ ಪ್ರಮಾಣವನ್ನ ಕುಂಠಿತಗೊಳಿಸುವಂತ ಸಂಭವ ಉಂಟಾಗ್ತದ. ಇದು ಉತ್ಪಾದನೆ ಮೇಲೆ ಉಂಟಾಗುವಂತ ನಾಲ್ಕನೆಯ ಕಾರಣ ಆಗಿದೆ. ಇನ್ನು 5, ಸಟ್ಟಾ ವ್ಯಾಪಾರಕ್ಕೆ ಪ್ರೇರಣೆಯನ್ನ ಕೊಡ್ತದ. ಎಂತ ವ್ಯಾಪಾರಕ್ಕೆ? ಸಟ್ಟಾ ವ್ಯಾಪಾರಕ್ಕೆ. ಸಟ್ಟಾ ವ್ಯಾಪಾರ ಅಂತಂದ್ರ ಬೆಲೆ ಕಡಿಮೆ ಇದ್ದಾಗ ವಸ್ತುವನ್ನ ಕೊಂಡುಕೊಂಡು ಬೆಲೆ ಹೆಚ್ಚಳವಾದಾಗ ಆ ವಸ್ತುವನ್ನ ಮಾರಾಟ ಮಾಡುವಂತ ಸನ್ನಿವೇಶಕ್ಕೆ ನಾವು ಸಟ್ಟಾ ವ್ಯಾಪಾರ ಅಂತ ಕರಿತೇವೆ. ಇಲ್ಲಿ ಈ ಹಣದುಬ್ಬರ ಸಂಭವಿಸಿದಾಗ ಯಾವುದಕ್ಕೆ ಉತ್ತೇಜನ ಕೊಡ್ತದ? ಸಟ್ಟಾ ವ್ಯಾಪಾರಕ್ಕೆ ಉತ್ತೇಜನವನ್ನ ಕೊಡ್ತದ. ಹೇಗೆ ಅಂತಂದ್ರ ನಿರಂತರವಾಗಿ ಹೆಚ್ಚಳವಾಗುತ್ತಿರುವ ಬೆಲೆಗಳು ಸಟ್ಟಾ ವ್ಯಾಪಾರದ ಪ್ರವೃತ್ತಿಗೆ ಉತ್ತೇಜನವನ್ನ ನೀಡ್ತದ. ಯಾಕಂತಂದ್ರ ಈ ಕಾರಣದಿಂದಾಗಿ ಸಟ್ಟಾ ವ್ಯಾಪಾರ ಉತ್ಪಾದನೆ ಸ್ಥಾನವನ್ನ ಆಕ್ರಮಿಸಿ ಕೊಡ್ತದ. ಅಂದ್ರ ವಸ್ತುವಿನ ಬೆಲೆ ಕಡಿಮೆ ಇದ್ದಾಗ ಆ ವಸ್ತುವನ್ನ ಕೊಂಡುಕೊಂಡು ಮತ್ತೆ ವಸ್ತುವಿನ ಬೆಲೆ ಹೆಚ್ಚಳವಾದಾಗ ಆ ವಸ್ತುವನ್ನ ಮಾರಾಟ ಮಾಡ್ಬೇಕಲ್ಲ. ಈ ಹಣದುಬ್ಬರ ಸನ್ನಿವೇಶ ಇದ್ದಾಗ ವಸ್ತುವಿನ ಬೆಲೆ ಹೆಚ್ಚಳವಾಗಿದ್ದಾಗ ಎಲ್ಲಾ ಉತ್ಪಾದಕರು ಏನ್ ಮಾಡ್ತಾರೆ? ಈ ಸಟ್ಟಾ ವ್ಯಾಪಾರಕ್ಕೆ ಅಥವಾ ಸಟ್ಟಾ ವ್ಯಾಪಾರವನ್ನು ಮಾಡ್ಬೇಕಂತೇಳಿ ಹೆಚ್ಚಿನ ಪ್ರಮಾಣದ ವಸ್ತುವನ್ನ ದಾಸ್ತಾನು ಮಾಡಿಕೊಂಡು ಮತ್ತೆ ಇನ್ನೂ ಹೆಚ್ಚಿನ ಪ್ರಮಾಣದ ವಸ್ತುವಿನ ಬೆಲೆ ಹೆಚ್ಚಳವಾಗಲು ಇವ್ರೇನಾಗ್ಬೋದು? ಮೂಲ ಕಾರಣಭೂತರಾಗುತ್ತಾರೆ. ಮತ್ತು ಈ ಉತ್ಪಾದನೆ ಸ್ಥಾನ ಇದೆಯಲ್ಲ, ಆ ಉತ್ಪಾದನೆ ಸ್ಥಾನವನ್ನ ಸಂಪೂರ್ಣವಾಗಿ ಆಕ್ರಮಿಸಿಕೊಳ್ಳುವಂತ ಕೆಲಸವನ್ನ ಈ ಸಟ್ಟಾ ವ್ಯಾಪಾರರು ಮಾಡ್ತಾರೆ. ಹೀಗಾಗಿ ಹಣದುಬ್ಬರದ ಮತ್ತೊಂದು ಪರಿಣಾಮ ಏನು? ಈ ಸಟ್ಟಾ ವ್ಯಾಪಾರಕ್ಕೆ ಇದು ಉತ್ತೇಜನವನ್ನು ಕೊಡುವಂತ ಕೆಲಸವನ್ನ ಮಾಡ್ತದ. ಇದು ಐದನೆಯ ಪರಿಣಾಮ. ಇನ್ನೊಂದೇನು? ವಿದೇಶಿ ಬಂಡವಾಳ ಹರಿವಿಗೆ ತಡೆಯನ್ನ ಉಂಟು ಮಾಡ್ತದ. ವಿದೇಶಿ ಬಂಡವಾಳ ಹರಿವಿಗೆ ತಡೆಯನ್ನ ಕೊಡ್ತದ. ಹೇಗಂತಂದ್ರೆ ಹಣದುಬ್ಬರ ವಿದೇಶಿ ಬಂಡವಾಳದ ಒಳಹರಿವನ್ನ ಕಡಿಮೆಗೊಳಿಸ್ತದ. ಯಾಕಂತಂದ್ರ ಸ್ವದೇಶಿ ಮಾರುಕಟ್ಟೆಯಲ್ಲಿ ವಸ್ತುವಿನ ಬೆಲೆ ಗಗನಕ್ಕೆ ಹೋದಾಗ ವಿದೇಶಿ ಕಂಪನಿಗಳು ದೇಶದ ಒಳಗಡೆ ಬಂದು ಬಂಡವಾಳವನ್ನು ಹೂಡಿಕೆ ಮಾಡಲು ಮನಸ್ಸನ್ನ ಮಾಡುವುದಿಲ್ಲ. ಯಾಕಂತಂದ್ರ ಇಲ್ಲಿ ಹಣದುಬ್ಬರದ ಸನ್ನಿವೇಶ ಇರ್ತದೆ. ಹೀಗಾಗಿ ಬೆಲೆ ಏರಿಕೆಯ ಕಾರಣದಿಂದಾಗಿ ಉತ್ಪಾದನಾಂಗಗಳು ಮತ್ತು ಸಂಪನ್ಮೂಲಗಳ ಬೆಲೆ ಹೆಚ್ಚುವುದರಿಂದ ವಿದೇಶಿ ಹೂಡಿಕೆ ಕಡಿಮೆ ಲಾಭವನ್ನ ಉಂಟು ಮಾಡ್ತದೆ. ಏನೋ ವಿದೇಶಿ ಕಂಪನಿಗಳು ನಮ್ಮ ದೇಶಕ್ಕೆ ಬಂದು ಅಥವಾ ಸ್ವದೇಶಕ್ಕೆ ಬಂದು ಬಂಡವಾಳವನ್ನು ಹೂಡಿಕೆ ಮಾಡುವಂತ ಮನಸ್ಸಿರ್ತದ. ಅಂತ ಸಮಯದೊಳಗ ಈ ಸ್ವದೇಶಿ ದಲ್ಲಿರುವಂತ ಈ ಉತ್ಪಾದನಾಂಗಗಳಾಗ್ಬೋದು ಮತ್ತು ಈ ಸಂಪನ್ಮೂಲಗಳ ಬೆಲೆ ಏನಾಗ್ತದ, ಹೆಚ್ಚಳ ಉಂಟಾಗ್ತದ. ಈ ಉತ್ಪಾದನಾಂಗಗಳು ಮತ್ತು ಸಂಪನ್ಮೂಲ ಬೆಲೆ ಹೆಚ್ಚಳವಾಗುವುದರಿಂದ ವಿದೇಶಿ ಕಂಪನಿಗಳಿಗೆ ಅವುಗಳ ಮೇಲೆ ಮಾಡುವಂತ ವೆಚ್ಚ ಏನಾಗ್ತದ, ಹೆಚ್ಚಳವಾಗುವುದರಿಂದ ಅವರಿಗೆ ಸಿಗುವಂತ ಲಾಭ ಏನಾಗ್ತದ, ಕಡಿಮೆ ಆಗ್ತದ. ಅವರಿಗೆ ಸಿಗುವಂತ ಲಾಭ ಕಡಿಮೆ ಆದಾಗ ವಿದೇಶಿ ಹೂಡಿಕೆಯ ಪ್ರಮಾಣವನ್ನ ಕಡಿಮೆ ಮಾಡುವಂತ ಸಾಮರ್ಥ್ಯವನ್ನ ಈ ಹಣದುಬ್ಬರ ಪಡೆದುಕೊಂಡಿದೆ. ಇದು ಹಣದುಬ್ಬರದ ಮತ್ತೊಂದು ಪರಿಣಾಮ ಆಗಿದೆ. ಇನ್ನೊಂದು ಉತ್ಪಾದನೆ ಮೇಲೆ ಬೀರುವಂತ ಮತ್ತೊಂದು ಪರಿಣಾಮ ಮಾರುವವರ ಮಾರುಕಟ್ಟೆ ಆಗಿದೆ. ಇಲ್ಲಿ ನೋಡ್ರಿ, ಇನ್ನೊಂದು ಪರಿಣಾಮ ಏನು? ಮಾರುವವರ ಮಾರುಕಟ್ಟೆ. ಬೆಲೆಗಳಲ್ಲಿನ ನಿರಂತರ ಏರಿಕೆಯು ಮಾರುವವರ ಮಾರುಕಟ್ಟೆ ಸೃಷ್ಟಿಗೆ ಕಾರಣವಾಗ್ತದ. ಉತ್ಪಾದಕರು ಬೆಲೆ ಏರಿಕೆಯ ಲಾಭವನ್ನ ಪಡೆಯಲು ಮತ್ತು ಅಧಿಕ ಲಾಭ ಸಂಪಾದಿಸಲು ಕಡಿಮೆ ಗುಣಮಟ್ಟದ ಸರಕುಗಳನ್ನ ಉತ್ಪಾದಿಸಿ ಮಾರುವಂತ ಅಕ್ರಮಗಳಲ್ಲಿ ತೊಡಗ್ತಾರ. ಅವರು ಕಳ್ಳಬೆರಕೆ ಮಾಡುವ ಕೆಲಸ ಕೂಡ ಏನಾಗ್ಬೋದು, ಕೈ ಹಾಕಬಹುದು. ಏನು ಬೆಲೆ ಹೆಚ್ಚಳವಾಗುವಂತ ಸನ್ನಿವೇಶ ಏನಿರುತ್ತಲ್ಲ, ಆ ಬೆಲೆ ಹೆಚ್ಚಳವಾಗುವಂತ ಸನ್ನಿವೇಶ ಇದ್ದಾಗ ವಸ್ತುವನ್ನ ಉತ್ಪಾದನೆ ಮಾಡುವಂತ ಉತ್ಪಾದಕರು ಏನಿರ್ತಾರಲ್ಲ, ಅವರು ಹೆಚ್ಚಿನ ಲಾಭವನ್ನ ಗಳಿಸುವ ದೃಷ್ಟಿಯಿಂದ, ಏನು ಬೆಲೆ ಹೆಚ್ಚಳವಾಗಿರುವಾಗ ಅತಿ ಹೆಚ್ಚು ಲಾಭವನ್ನ ಪಡೆಯುವ ದೃಷ್ಟಿಯಿಂದ ಉತ್ಪಾದಕರು ಏನ್ ಮಾಡ್ತಾರೆ, ಕಡಿಮೆ ಗುಣಮಟ್ಟದ ವಸ್ತುವನ್ನ ಉತ್ಪಾದನೆಯನ್ನ ಮಾಡಬಹುದು. ಏನೋ ಹೆಂಗದು ಬೆಲೆ ಜಾಸ್ತಿ ಅದಾವು, ವಸ್ತುಗಳ ಕೊರತೆ ಇರ್ತದ. ಅಂತ ಸಮಯದಲ್ಲಿ ಕಡಿಮೆ ಗುಣಮಟ್ಟದ ವಸ್ತುವನ್ನ ಉತ್ಪಾದಿಸಿ ಲಾಭವನ್ನ ಗಳಿಸಲು ಉತ್ಪಾದಕರು ಮನಸ್ಸು ಮಾಡ್ತಾರೆ. ಅದಷ್ಟೇ ಅಲ್ಲದೆ ಅಕ್ರಮವಾದಂತ ಚಟುವಟಿಕೆಯಲ್ಲಿ ತೊಡಗುವಂತ ಕೆಲಸವನ್ನು ಕೂಡ ಏನ್ ಮಾಡ್ಬೋದು, ಉತ್ಪಾದಕರು ಮಾಡ್ಬೋದು. ಅದು ಆಲಿಕಂತಂದ್ರ ಅವಾಗ ಕಲಬೆರಕೆ ಮಾಡುವಂತ ಕೆಲಸ ಕೂಡ ಏನಾಗ್ಬೋದು, ಕೈ ಹಾಕಬಹುದು. ಹೀಗಾಗಿ ಹಣದುಬ್ಬರ ಇದ್ದಾಗ ಅದೆಂತ ಮಾರುಕಟ್ಟೆ ಆಗ್ತದ, ಮಾರುವವರ ಮಾರುಕಟ್ಟೆಯಾಗಿ ಉಗಮ ಆಗ್ತದ. ಇಷ್ಟು ಉತ್ಪಾದನೆ ಮೇಲೆ ಬೀರುವಂತ ಪ್ರಮುಖ ಪರಿಣಾಮಗಳು ಆಗಿವೆ. ಮುಂದಿನ ಅವಧಿಯಲ್ಲಿ ಈ ಭಾಗವನ್ನ ಮುಂದುವರಿಸಲಾಗ್ತದ. ಓಕೆನಾ? Thank you, ನಮಸ್ಕಾರ.